ಆಯ್ತು ದೋಸ್ತರ, ನಾವು ಬಂದೀವಿ ನೋಡ್ರಿ ಇವತ್ತು ಮುಧೋಳ್ ಮಾರ್ಕೆಟ್ಗೆ ರೀ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ನಡೆಯುತ್ತೆ ರೀ. ಹಾಗೆ ನಮ್ಮ ಯು ಕೆ NADU ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಂಗೆ ಶೇರ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಹಂಗೆ ವಿಡಿಯೋ ಅಂತೀರಿ ಕೊನೆ ತನಕ ನೋಡಿ. ಹಂಗೆ ಶೇರ್ ಮಾಡೋದಂದ್ರೆ ಮರಿಬೇಡ ದೋಸ್ತರ, ಲೈಕ್ ಮಾಡೋದು ಮರಿಬೇಡ್ರಿ. ಬರ್ರಿ ದೋಸ್ತರ, ಮುಧೋಳ್ ಮಾರ್ಕೆಟ್ನಾಗ ಮರಿ ರೇಟ್ ಏನಿದೆ ನೋಡ್ಕೊಂಡ್ ಬಂದು ಬಂದು ಬರ್ರಿ ದೋಸ್ತರ. ದೋಸ್ತರ, ಮುಧೋಳ್ ಮಾರ್ಕೆಟ್ ಮರಿ ಬಂದ್ರು ಒಂದು ಹಂಚಕ್ಕೆ ಮರಿ ಕೇಳಂಬರ್ರಿ. ತಮ್ಮ, ಇದು ಬ್ಯಾಗ್ ಹೆಂಗತಿ?
ಹಲಲ್ಲಿ.
ಹಾಂ, ಹಾಲಲ್ಲಿ ಏನು ರೇಟ್ ಐತಿ ಇದಕ್ಕೆ?
ಹಲ್ಲಲ್ಲಿ. ಮೂವತ್ತೈದು.
ಮೂವತ್ತೈದು. ನೋಡಿ ದೋಸ್ತರ, ಮೂವತ್ತು ಸಾವಿರ ರೂಪಾಯಿ ಆಗ್ತದ ರೀ. ತಮ್ಮ, ಕುಡ್ದು ಪ್ಯಾನೆಲ್ಲ ಮೂವತ್ತು ಬಂದು ಕೊಡ್ತೀವಿ.
ಫೈನಲ್ ಮೂವತ್ತು.
ಜಾಲ ಮರಿ ಐತಿ ನೋಡ್ರಿ. ನೋಡಿ ದೋಸ್ತರ, ಒಂದು ಹಾಂಡ ಮರಿ ಐತಿ ಕೇಳಂಬರ್ರಿ. ಅಣ್ಣ, ಬಾಯಿ ಹೆಂಗೈತಿದ? ಆರ್ಲೈತಿ. ಏನು ರೇಟ್ ರೀ?
ನಲವತ್ತೈದು.
ನಲ್ವತ್ತೈದು ರೀ. ಆರ್ಲೆ ಮರಿ. ಯಾಕ ಏನಿದನ್ನ ಕೇಳಾಕತ್ತಾರ ರೀ?
ಹ್ಞೂ, ಕೇಳಾಕತ್ತೀರಿ.
ನೀವು ಕೊಟ್ಟಿಲ್ಲ ರೀ. ಹೆಂಗೆ ನಡತ್ರಿ?
ಮೂವತ್ತೈದ ಮೂವತ್ತಾರು.
ಮೂವತ್ತೈದು ಮೂವತ್ತಾರು ಕೇರ್ ಕೊಡ್ರಿ. ನಿಮ್ದು ಏನು ತನ ಪ್ಯಾನಲ್ ಕೊಡ್ದು ನಿಮ್ದು ರೀ? ನಲ್ವತ್ತು ಬಂದು ಕೊಡ್ತಾರೆ. ನೋಡಿ ದೋಸ್ತರ, ಒಂದು ಕಡ್ಲ ಮರಿ ಐತಿ ಕೇಳ ರೇಟ್ ರೀ. ಮಾಲಕ್ರಿ, ಏನು ರೇಟ್ ರೀ?
ಇಪ್ಪತ್ತೆಂಟು ಏನು?
ಇಪ್ಪತ್ತೆಂಟು ರೀ. ಬಾಯಿಗೆ ಹೆಂಗೈತ್ರಿ ಅಣ್ಣ ಅದು?
ಎರಡಲ್ಲಿ.
ಎಲ್ಲ ರೀ. ನೀನು ಕೇಳಾಕತ್ತೀರೇನ್ರಿ? ಏನು ಹೆಂಗೆ ಕೇಳ್ತೀರಿ?
ಇಪ್ಪತ್ತ್ಮೂರು, ಇಪ್ಪತ್ತೆರಡು.
ನೀವು ಕೊಟ್ಟಿಲ್ಲ ರೀ. ಪ್ಯಾನಲ್ ಮೇಲೆ ಕೊಡ್ತೀರಿ?
ಇಪ್ಪತ್ನಾಲ್ಕು, ಇಪ್ಪತ್ತೈದು ಬಂದು.
ಇಪ್ಪತ್ತೈದು ಇಪ್ಪತ್ನಾಲ್ಕು ಬಂದು ಕೊಡ್ತೀರಿ. ನೋಡಿ ದೋಸ್ತ್ರಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದು ಕೊಡ್ತಾತ್ರಿ ಪ್ಯಾನೆಲ್ ರೀ. ಕಾರ್ಲ ಮರಿ ಐತಿ ನೋಡ್ರಿ. ಇನ್ನು ಜಸ್ಟ್ ಎರಡಲ್ಲಿ ಮರಿ ಐತ್ರಿ ಅದ. ನೋಡಿದ್ರಿ, ಒಂದು ಮರಿ ಐತಿ ಬರ್ರಿ ಕೇಳಿ ರೇಟ್ ರೀ. ಅಣ್ಣ, ಯಾವ್ದು ಮರಿ?
ಪುತ್ತೂರ್ದೇನು? ಪುತ್ತೂರು.
ಗೊತ್ತಿರ್ರಿ. ಬಾಯಿ ಹೆಂಗೈತದ?
ಆರಲ್ಲಿ.
ಆರ್ಲೈತಿ. ಏನು ರೇಟ್ ಹೇಳಿದ್ರಿ?
ಐವತ್ತು ಹೇಳ್ತಾನೆ, ಐವತ್ತು.
ಐವತ್ತು ರೀ. ಏನು ಈಗ ಕೇಳಾಕತ್ತೀರೇನ್ರಿ?
ಹೇಳತ್ತಾರ.
ಹೆಂಗೆ ರೀ? ಹೆಂಗೆ ಕೇಳ್ತಾರಣ್ಣ?
ಮೂವತ್ತೈದು ಮೂವತ್ತು.
ಮೂವತ್ತು ಕೇಳ್ತಾರೆ, ಕೊಟ್ಟಿಲ್ಲ. ಏನು ಮಾಡಿ ಕೊಡ್ತೀವಿ ಪ್ಯಾನೆಲ್ಲ?
ಫೈನಲ್ ಎಲ್ಲ ನೋಡಿ ಕೊಡೋದು.
ಹಾಂ, ಒಟ್ಟು ನೋಡಿ ಕೊಡೋದು ಪ್ಯಾನೆಲ್ ಬಂದ್ರೆ.
ನೋಡಿ ಕೊಡೋದು.
ಅಣ್ಣ, ಮರಿ ಹೆಂಗದ ಬ್ಯಾಗ್ ರೀ?
ಆರಲ್ಲ ಐತೇನ?
ಆರ್ಲೈತ್ರಿ.
ಹಾಂ.
ಏನು ರೇಟ್ ಇರುತ್ತೆ?
ಇದಕ್ಕೇನ ನಲವತ್ತೈದೇನ?
ನಲ್ವತ್ತೈದು. ಏನು ಕೇಳಾಕತ್ತಾರ ಹಿಂಗೆ?
ಹಾಂ.
ಹೆಂಗೆ ಕೇಳ್ತಾರ?
ನಲವತ್ತು ಕೇಳ್ತಾರ.
ನಲ್ವತ್ತು ಕೇಳ್ತಾರ. ಪ್ಯಾನೆಲ್ ಏನು ಮಾಡಿ ಕೊಡ್ತೀನಿ? ಪ್ಯಾನೆಲ್ ಏನು ಮಾಡಿ ಒಂದು ನಲ್ವತ್ತೈದು ಹೇಳೋದು, ನಲ್ವತ್ತೈದು ಬಂದ್ರೆ ಕೊಡ್ತೀವಿ ಪ್ಯಾನೆಲ್.
ನಲವತ್ತೈದು ಬಂದ್ರೆ ಕೊಡ್ತೀವಣ್ಣ.
ನೋಡಿ ದೋಸ್ತ, ನಲ್ವತ್ತೈದು ನಲ್ವತ್ತೈದು ಬಂದ್ರೆ ಕೊಡ್ತಾರೆ. ರೇಟ್ ಯಾಕನ?
ಹತ್ತೊಂಬತ್ತು ಕಣ ಆಗ್ಯಾವ.
ಹತ್ತೊಂಬತ್ತು ಕನ ಆಗ್ಯಾವ.
ನೋಡ್ದು ಮರಿ ಐತಿ ನೋಡ್ರಿ, ಹಂಚಕ್ ಮರಿ ಕೇಳ್ರಿ. ಅಣ್ಣ, ಏನು ರೇಟ್ ಮರಿ ಇದಕ್ಕೆ?
ಇದಕ್ಕೆ ಮೂವತ್ತು ರೀ.
ಮೂವತ್ತು ರೂಪಾಯಿ. ಹೆಂಗೈತಿ ಅದ?
ಹಾಲಲ್ ರೀ.
ಅಲ್ಲ ಅಣ್ಣ, ಈಗ ಕೇಳಾಕತ್ತೇನ್ರಿ?
ಕೇಳತ್ತಾರ ರೀ.
ಹೆಂಗೆ ಕೇಳ್ತಾರೆ?
ಇಪ್ಪತ್ತೈದು ಇಪ್ಪತ್ತಾರು ಬಂದು.
ನೀವು ಕೊಟ್ಟಿಲ್ಲ. ಪ್ಯಾನಲ್ ಏನು ಮಾಡಿ ಕೊಡ್ತೀರಿ?
ಫೈನಲ್ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ರ, ಪ್ಯಾನಲ್ ಇಪ್ಪತ್ತೆರಡು ಬ ಇಪ್ಪತ್ತೆಂಟು ಸಾವಿರ ಬಂದು ಕೊಡ್ತಾರೆ. ಹಾಲಲ್ಲಿ ಮರಿ ಐತ್ರಿ, ಮರಿ ಮರಿ ಭಾರಿ ಐತಿ ನೋಡ್ರಿ. ನೋಡ್ತಿ ಇಲ್ಲೊಂದು ಮರಿ ಐತಿ ನೋಡಿ ಬರ್ರಿ ಹಾನ್ರಿ.
ಜಿಗದಾಡಕ ಜಾಕೈತಿ.
ಅಣ್ಣ, ಬಾಯಿ ಹೆಂಗೈತ್ರಿ?
ಎಡಲ್.
ಏನೇ ರೇಟ್ ಅದಕ್ಕೆ ರೀ?
ಮೂವತ್ತೆರಡು.
ಮೂವತ್ತೆರಡು. ಏನು ಕೇಳಾಕತ್ತೀರೇನ್ರಿ? ಹೆಂಗೆ ನಡತ್ರಿ?
ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳ್ತಾರ.
ಕೊಟ್ಟಿಲ್ಲ. ನೀವೇ ಕೊಡ್ತೀರಿ ಪ್ಯಾನಲ್ ರೇಟ್?
ನಮ್ದು ಇಪ್ಪತ್ತೆಂಟು ಬಂದು ಕೊಡು.
ಇಪ್ಪತ್ತೆಂಟು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಐತಿ ದೋಸ್ತರ, ಹಾಂಡ ಮರಿ ರೀ. ಮೆಸ್ಕು ಮಾತ್ರ ಗಡ್ಡೆ ನೀಟ್ ಐತ್ರಿ ಎಲ್ಲ ಮರಿ. ನೋಡಿ ದೋಸ್ತರ, ಇಲ್ಲೊಂದು ಮರಿ ಐತಿ ಬರ್ರಿ, ಹಂಚಕ್ಕ ಬಾಲ ಹಾಂಡ ಕೇಳಿ ರೇಟ್. ಅಣ್ಣ, ಏನು ರೇಟ್ ಹೇಳಿ ಮರಿಗ್ರಿ?
ನಲ್ವತ್ತೆರಡು ರೀ.
ನಲ್ವತ್ತೆರಡು ಸಾವಿರ ಹೇಳ್ರಿ. ಬಾಯಿ ಹೆಂಗೈತಣ್ಣ ಮರಿದ?
ಎರಡಲ್ಲ.
ಎರಡು ಐತ್ರಿ. ಏನು ಕೇಳಾಕತ್ಯಾರನ್ರಿ? ಹೆಂಗೆ ಕೇಳ್ತಾರೆ ರೀ?
ಮೂವತ್ತೆರಡಕ್ಕೆ ಕೇಳತ್ತಾರ.
ಮೂವತ್ತೆರಡು ಕೇಳ್ತಾರೆ, ಕೊಟ್ಟಿಲ್ಲ ನೀವು ರೀ. ಪ್ಯಾನಲ್ ಬಂದು ಕೊಡ್ತೀರಣ್ಣ?
ಫೈನಲ್ ಮೂವತ್ತೆಂಟಕ್ಕೆ ಮೂವತ್ತಾರು.
ಮೂವತ್ತೆಂಟು ಮೂವತ್ತಾರು ಬಂದ್ರೆ ಕೊಡ್ತೀರಿ ಪ್ಯಾನಲ್ ರೇಟ್ ರೀ. ನೋಡಿ ದೋಸ್ತರ, ಮರಿ ಮಾತ್ರ ಚಲೋ ಐತ್ರಿ, ಮರಿ ಆಡಲೈತ್ರಿ, ಮೇಸ್ಕೋಬೇಕು ನೋಡ್ರಿ. ನೋಡಿ ದೋಸ್ತರ, ಒಂದು ಕಡ್ಲ ಮರಿ ಕೇಳ್ಬರ್ರಿ ದೋಸ್ತರ ರೇಟ್ ರೀ. ಅಣ್ಣ, ಈಗ ಏನು ಹೇಳಿದ್ರಿ ರೇಟ? ಮೂವತ್ತೈದು. ಬಾಯಿಗೆ ಹೆಂಗಿದ್ದದ? ಇನ್ನ ಎರಡಲ್ಲಿ ಐತಿ ಮರಿ. ನೋಡಿ ದೋಸ್ತ, ಎರಡಲ್ಲಿ ಮರಿ ಐತ್ರಿ, ಕಡ್ಲ ಮರಿ. ಇನ್ನ ಏನಕ್ಕೆ ಕೇಳಾಕ್ತಾರಣ್ಣ? ಕೇಳಾಕತ್ತಾರ ರೀ? ಹೆಂಗೆ ಕೇಳ್ತಾರಣ್ಣ? ಇಪ್ಪತ್ತೆರಡು ರೂಪಾಯಿ ಕೇಳ್ತಾರ, ಕೊಟ್ಟಿಲ್ಲ ನೀವು. ಪ್ಯಾನಲ್ ಏನು ಮಾಡಿ ಕೊಡ್ತೀರಿ? ಹಾಂ, ಇಪ್ಪತ್ತೆಂಟು ಆದ್ರೆ ಪ್ಯಾನಲ್ ಕೊಡ್ತೀರಿ. ನೋಡ್ತಾರೆ, ಪ್ಯಾನಲ್ ಇಪ್ಪತ್ತೆಂಟು ಬಂದ್ರೆ ಕೊಡ್ತಾರತ್ರಿ ಮಾಲಕರ. ಮರಿ ಚಲೋ ಐತಿ ನೋಡ್ತಾರ, ಕಾರ್ಲ ಮರಿ ಐತ್ರಿ, ಬಾಯಾಗ ಗಡ್ಡಲ್ಲಿ ಮರಿ ಐತ್ರಿ, ಮೇಸ್ಕೋಬೇಕು. ನೋಡಿ ದೋಸ್ತರ, ಇಲ್ಲೊಂದು ಮರಿ ಕೇಳ್ಬರ್ರಿ ಹಾನ್ರಿ. ಅಣ್ಣ, ಮರಿ ಅವ್ರದನ ಇದ? ಮರಿ ಬಾಯ ಹೆಂಗೈತಣ್ಣ ಅದ?
ಹಾಲಲ್ಲೇನ.
ಅಲ್ಲ ಐತಿ. ಏನು ರೇಟ್ ಹೇಳಿ ಮಾಲಕ್ರ ಇದಕ್ಕೆ?
ಇದಕ್ಕೆ ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡು ಸಾವಿರ ಹೇಳ್ತೀರಿ. ಅಣ್ಣ, ಈಗೇನು ಕೇಳಾಕತ್ಯಾರನ್ರಿ?
ಅಣ್ಣ,
ಈಗೇನು ಕೇಳಾಕತ್ಯಾರ ರೀ?
ಕೇಳಾಕುಂತಾರ.
ಹೆಂಗೆ ಕೇಳ್ತಾರ ರೀ?
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಕೊಟ್ಟಿಲ್ಲ ನೀವು. ಅಣ್ಣ, ಪ್ಯಾನಲ್ ಬಂದು ಕೊಡ್ತಿ?
ಫೈನಲ್ ಇದು ಇಪ್ಪತ್ತು ಏನು ಬಂದ್ರೆ ಕೊಡು.
ಇಪ್ಪತ್ತೇಳು ಬಂದ್ರೆ ಕೊಡ್ತೀರಿ.
ಇಪ್ಪತ್ತೇಳು ಇಪ್ಪತ್ತಾರು.
ಇಪ್ಪತ್ತೇಳು ಇಪ್ಪತ್ತೆರಡು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಐತ್ರಿ ಹಾನ್ರಿ. ನೋಡಿ ಸಲ ಮಲಕ್ ಏನು ಹೇಳಿ ಮರಿ ಇಟ್ರಿ ಇದ್ರಿ?
ಮೂವತ್ತೈದು ಆತು.
ಮೂವತ್ತೈದು ಸಾವಿರ ಐತ್ರಿ. ಬಾಯಿ ಹೆಂಗೈತಣ್ಣ ಅದ?
ಆಗೈತಿ ಈಗ ಒಂದು.
ಈಗ ಒಂದು ನಾಲ್ಕಲ್ಲಾಗೈತಿ.
ಐದ್ನೂರು ಕೊಡ್ಲಿ ಅನಪ್ಪ.
ಅಣ್ಣ, ಪ್ಯಾನಲ್ ಕೊಡಿದ್ರಿ ಏನದ? ಮೂವತ್ತು ಬಂದ್ರೆ ಬಿಡ್ತೀವಿ. ನೋಡಿ ದೋಸ್ತರ, ಮೂವತ್ತು ಬಂದ್ರೆ ಬಿಡ್ತಾರ. ಮರಿ ಭಾರಿ ಐತಿ ದೋಸ್ತರ. ಹಣಸಿಕ್ಕ ಮತ್ತು ಬಿಳಿಕಾಲು ಮರಿ ಐತ್ರಿ.
ಅದನ್ನ ಒಯ್ಯಬೇಕಾದ್ರೆ.
ನೀ ಅಂದಿದ್ರಾಗ ನಾನ್ ಬಾಳ್ ಬಿಡಿಸ್ಕೋಬೇಕು ಕೇಳಿ ಹೊಂಟಿಲ್ಲ ನಿನ್ಗ.
ಮರಿ ಯಾವ್ದು ದೋಸ್ತರ? ನಾ ಹೆಂಗೆ ಕೇಳ್ತಾರೆ, ಹೆಂಗೆ ಕೇಳ್ತಾರನ್ರಿ?
ಕೇಳ್ತಿದ್ದೆ ಏರಿಸಿದ್ದೆ ಹೊಂಟಿಲ್ಲ.
ಹೆಂಗೆ ನಡೋದೇನ್ರಿ ಅವ್ರ?
ಅಣ್ಣ ಅವ್ರ ಇಪ್ಪತ್ನಾಲ್ಕು ಅಣ್ಣ ಅದಾರ್ರಿ, ನಾವ್ ಇಪ್ಪತ್ತೊಂದಕ್ಕೆ ಕೇಳೇವ್ರಿ ಸೌಕಾರ.
ಎಪ್ಪತ್ತು ಇಪ್ಪತ್ತೊಂದು ಕೇಳ್ತೀರಿ.
ಹಾ,
ನೋಡಿ ದೋಸ್ತರ, ಮರಿ ಬಾರಿ ದೋಸ್ತರ, ಹಣ್ಣು ಮರಿ ಐತಿ ನೋಡ್ರಿ, ಬಿಳ್ಕಾಲು ಮರಿ ಐತ್ರಿ.
ಹಣ್ಣು ಮರಿ ಐತ್ರಿ, ಇಲ್ಲ ನಾ ಅಂತಿಲ್ಲ. ಎಟ್ ಎಟ್ ತೂಕ ಮಾಡೋದ್ರ ಅದನ್ನ? ಹ್ಮ್
ಇಲ್ಲೊಂದು ಮರಿ ಐತಿ ಕೇಳ್ಬರ್ರಿ ದೋಸ್ತರ, ರೇಟ್ ಏನ್ರಿ ಮಾಲಕ್? ಏನು ರೇಟ್ ರೀ?
ಮಾಡಿಲ್ಲ ನೋಡ್ಕೊಂಡು ಸುಳ್ಳಕ ನಾನು ಕೈಗೊಂಡು ಹೋದಾರ.
ಹಾಂ ರೀ ಮಾಲಕ್, ಏನು ರೇಟ್ ರೀ?
ಇದಕ್ಕೆ ನಲವತ್ತೈದು ಹೇಳ್ತೇನೆ.
ನಲ್ವತ್ತೈದು ಹೇಳ್ತೀರಿ. ಈಗ ಏನು ಕೇಳತ್ತೀರೇನ್ರಿ?
ಕೇಳ್ತಾರೇನಾ?
ಹೆಂಗೆ ಕೇಳ್ತೀರಿ?
ಮೂವತ್ತಾರ ಮೂವತ್ತೇಳು ತನಕ ಕೇಳತ್ತಾರ, ಕೊಟ್ಟಿಲ್ಲ ನಾನು.
ಕೊಟ್ಟಿಲ್ಲ ರೀ. ಮೂವತ್ತಾರು ಮೂವತ್ತೇಳು ಕೇಳಿ ಕೊಟ್ಟಿಲ್ಲ. ಫೈನಲ್ ಏನು ಕೊಡ್ತೀರಿ ನೀವು?
ಫೈನಲ್ ಅಣ್ಣ ಒಂದು ಎರಡು ಕಡಿಮೆ ಆದ್ರೆ ಕೊಡ್ತೀನಿ ನಲವತ್ತು.
ಬಾಯಿ ಹೆಂಗೈತಿ ರೀ?
ಹಾಂ, ನಾಲ್ಕಲ್ಲ ಐತೆ.
ಬಾಯಾಗ ನಾಲ್ಕಲ್ಲ ಐತ್ರಿ, ನಾಲ್ಕಲ್ಲ. ನೋಡಿ ದೋಸ್ತರ, ಮರಿ ಭಾರಿ ದೋಸ್ತರ, ಮೇಯ್ಸ್ಕೋಬೇಕು ನೋಡಿ ದೋಸ್ತರ. ಮರಿ ಹೈಟಲ್ಲಿ ಅಂತ ಚಲೋ ಐತ್ರಿ. ಇಲ್ಲಿ ಮರಿ ಕೇಳ್ಬರ್ರಿ ಮಾಲಕ್ರ, ಏನು ರೇಟ್ ಮರಿ ರೀ? ಏನು ರೇಟ್ ಐತ್ರಿ?
ಮೂವತ್ತೇಳು ಮೂವತ್ತೇಳಣ್ಣ.
ಮೂವತ್ತೇಳು ಸಾವಿರ. ನೋಡಿ ದೋಸ್ತರ, ಮೂವತ್ತು ಸಾವಿರ ರೂಪಾಯಿ ಆಗ್ತದ್ರಿ. ಅಣ್ಣ ಏನೀಗ ಕೇಳತ್ತೀರೇನ್ರಿ? ಹಾಂ ರೀ. ಹೆಂಗೈತ್ರಿ ಬ್ಯಾಗ್ ರೀ? ಬಾಯಿ ಹೆಂಗೈತೇನ್ರಿ? ನೋಡಿ ದೋಸ್ತರ, ಮರಿ ಮತ್ತು ಚಲೋ ಐತ್ರಿ ಅದೆಲ್ಲ. ಮೂವತ್ತೇಳು ಸಾವಿರ ರೂಪಾಯಿ ಆತ ರೇಟ್ ಪನ ಇವು ರೇಟ್ ರೀ. ಬರ್ರಿ ಸರ್, ಒಂದು ಮೂರು ಮರಿ ಕೇಳಿ ರೇಟ್ ರೀ.
ಏ ಬಾ ಸಾನ ಕ್ಯಾತ್ ಬೋಲ್ ಒಟ್ಟ
ಮನ್ಯಾಗ ಮರಿ ಮನ್ಯಾಗ ಮಿಸಿದ್ದ
ಮಲಕ್ರ ಮರಿ ಏನು ಯಾವ್ರು ರೀ?
ಕಂಡ್ರಟ್ಟಿ ಕಂಡ್ರಟ್ಟಿ.
ಕಾಂಟ್ರಾಕ್ಟ್. ಹೆಂಗದಾರ ಬ್ಯಾಗ್ರಲ್ಲ ನಾಲ್ಲ ಮೂರು ಏನಾಲ ಓದಿಲ್ಲ ರೀ.
ಯಾ ಅಲ್ಲ ಊರು ನೀ ಯಾವ್ರವ್ರು?
ಏನೈತ್ರಿ ನಾವು ಇವೆಲ್ಲ ಮೂರಕ್ಕೂ
ನಾ ಎಪ್ಪತ್ತು ಸಾವಿರ ಹೇಳ್ತೀನಿ.
ಒಟ್ಟು ಮೂರಕ್ಕೆ ಮೂರು ರೀ. ಈಗೇನು ಕೇಳಾಕ್ತೇನ್ರಿ? ಮೂರಕ್ಕೆ ಮೂರು ಒಮ್ಮೆ ಅದ್ರಿ ಹೆಂಗೆ ಕೇಳ್ತಾರಣ್ಣ?
ಕೇಳತ್ತಾರಲ್ಲ ಮೂರಕ್ಕೆ ಮೂರು ಬೇಡತ್ತಾರ ಅವ್ರು, ನಾವು ಕೊಡ್ಬೇಕಲ್ಲ.
ಅದ ಹೆಂಗೆ ಕೇಳ್ತಾರಣ್ಣ ಮಲಕ್ರನೇ?
ಅವ್ರ ಇಪ್ಪತ್ತರ ಹಂಗೆ ಕೇಳ್ತಾರ, ಅರವತ್ತು ಸಾವಿರ ಕೇಳ್ತಾರ ಅವ್ರು, ನಾವು ಕೊಡಂಗಿಲ್ಲ.
ಒಟ್ಟು ಅರವತ್ತು ಸಾವಿರ ಕೇಳ್ತಾರೆ ರೀ. ನೀವು ಫೈನಲ್ ಮೇಲೆ ಕೊಡ್ತೀರ ನೀವು?
ಹೇಳುದ್ರಲ್ಲ ಹಂಗ.
ಒಟ್ಟು ಅವ್ರು ಕೇರ ಬಂದು ಬಂದ್ರೆ ಮುಂದೆ ಯಾರು ಮಾಡ್ಕೋತೀರಿ? ನೋಡಿ ಮರಿ ಭಾರಿ ಅದಾವ್ರಿ ಎಲ್ಲ, ಹಾಲಲ್ಲಿ ಮರಿದವ್ರಿ ಎಲ್ಲ.
ಬಿಟ್ಟು ಆಗಿಲ್ಲ ಹೋಗಾಕ.
ಮರಿ ಮಾತ್ರ ನೀರ್ದ ದೋಸ್ತರೆಲ್ಲ, ಗಡ್ಡೆ ಆಗೋದ್ರಿ. ಅದ್ರೇನ ಸ್ವಲ್ಪ ತೂಕ ಮಾಡ್ಕೋಬೇಕ್ರಿ.
ನೀರ್ ನೀರ್.
ಹೇಳ್ದ ಮಲಕ್ರ ಮರಿ ದೊಡ್ಡದಾವ್ರಿ ಇವ? ಹನ್ನೆರಡು ಮರಿದಾವ್ರಿ. ಏನಿದೆ ಇದ್ರ ರೇಟ್ ಮಲಕ್ರ? ಹತ್ತು ಸಾವಿರ ರೀ. ನೋಡಿ ದೋಸ್ತರ, ಹತ್ತು ಸಾವಿರ ಹೇಳ್ತಾತ್ರ ಮರಿ. ಒಂದು ಮೂರು ತಿಂಗಳು ಮರಿದಾವ್ರಿ ದೋಸ್ತರ. ಮರಿ ಮಾತ್ರ ಭಾರಿ ನೀಟ್ ಅದಾವ್ರಿ. ಅಣ್ಣ ಏನು ಕೇಳಾಕತ್ತೇನ್ರಿ? ಹೆಂಗೆ ಕೇಳ್ತಾರಣ್ಣ?
ಎರಡು ಸಾವಿರದ ಇನ್ನೂರು, ಎರಡು ಸಾವಿರ ಒಂದೂರ ಐವತ್ತು
ಎಂಟು ಸಾವಿರದ ಎರಡು ನೂರು ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಫೈನಲ್ ಏನು ಬಂದು ಕೊಡ್ತೀರಿ ನೀವು?
ಫೈನಲ್ ಎಂಟೂವರೆ ಆರ್ಲೆ ಆರು ಕೊಡ್ತೀವಿ.
ಎಂಟೂವರೆ ಸಾವಿರ ಬಂದ್ರೆ
ನಾವು ಎಂಟುನೂರು ಕಡೆ ಒಂಬತ್ತರಲ್ಲಿ ಅವ್ರು ಎರಡು ನೂರು ಕೇಳಿದ್ರು, ನಾವು ಎಂಟೂರ್ಲಿ ಆರು ಫೈನಲ್.
ಎಂಟೂವರೆ ಬಂದ್ರೆ ಫೈನಲ್ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಅಂದ್ರೆ ಭಾರಿ ದೋಸ್ತರ ನೋಡ್ರಿ, ಕಾಮ್ ನೀಟ್ ಅದಾವ್ರಿ.
ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿ ಅದ ದೋಸ್ತ್ರಲ್ಲ ಇವು. ಮಲಕ್ ಏನು ರೀ ಜೋಡಿಗೆ ರೀ?
ಜೋಡಿ ಇಪ್ಪತ್ತೈದನ ಇಪ್ಪತ್ತೈದು.
ಹಾಂ ರೀ, ಜೋಡಿ ಇಪ್ಪತ್ತೈದು ಸಾವಿರ ರೀ. ನೋಡಿ ದೋಸ್ತ್ರ, ಭಾರಿ ಮರಿ ಅದ ದೋಸ್ತ್ರ, ಗುಣ ಮರಿ ರೀ. ಒಂದು ಬಲ್ಲ ಬಿಳ್ಕಾಲ್ ಮರಿ ಐತ್ರಿ ಒಂದು.
ಇದು ಕಾಳಿಗದೈತ್ರಿ.
ಮರಿ ಮಾತ್ರ ಭಾರಿ ಐತಿ ದೋಸ್ತ್ರ ಅದು.
ಎಲ್ಲಿ ಕೊಟ್ಟಿದ್ರ? ಎಲ್ಲಿ?
ಮಾಲಕ್ರ ಪ್ಯಾನ್ಲ್ ಬಂದು ಕೊಡ್ತೀರಿ?
ಇಪ್ಪತ್ತಾರು ಕೊಡ್ತೀವಿ ನೋಡಿ.
ಹಾಂ ರೀ, ಇಪ್ಪತ್ತು ಸಾವಿರ ಬಂದು ಕೊಡ್ತೀರಿ.
ಇಪ್ಪತ್ತು ರೀ.
ನೋಡಿ ದೋಸ್ತ್ರ, ಅಂತಾರೆ ಮರಿದ ನೋಡಿ ಬರ್ರಿ ದೋಸ್ತ್ರ, ಬಿಳಿ ಮರಿ ಭಾಳ ನೀಟ್ದಾವ್ರಿ ಅಗ್ದಿರಿ, ಎಲ್ಲ ಸೆಲೆಕ್ಷನ್ ಮರಿದಾವ್ರೆಲ್ಲ ಇವ್ರು ಇವ. ಮಾಲಕ್ ರೇಟ್ದ ಮರಿ ದೊಡ್ಡಲ್ಲ ಇರುವ?
ಇಪ್ಪತ್ತಾರು ಅದಾವ್ರಿ.
ಇಪ್ಪತ್ತೆರಡು ಮರಿದಾವ್ರಿ. ಏನು ರೇಟ್ ಏನ ಎಲ್ಲಾಕು?
ಇವು ಹತ್ತೂರ ಹಂಗೆ ಹೇಳ್ತೀವಿ ರೀ.
ಹತ್ತುವರೆ ಸಾವಿರ ಹೇಳ್ತೀರಿ ಎಲ್ಲ ಮರಿ ರೀ. ಅಣ್ಣ ಏನು ಕೇಳಾಕತ್ತೀರೇನ್ರಿ?
ಕೇಳತ್ತಾರ ಎರಡ್ನೂರು ಕಡಿಮೆ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಕೊಟ್ಟಿಲ್ಲ ರೀ ನೀವು ರೀ. ಪ್ಯಾನ್ ರೇಟ್ ಬಂದು ಕೊಡ್ತೀರಿ?
ಫೈನಲ್ ಒಂಬತ್ತು ಸಾವಿರ ಎರಡ್ನೂರ ಮುನ್ನೂರು ಬಂದ್ರೆ ಕೊಡ್ಬೇಕಂದ್ರೆ.
ನಿಮ್ದಕ್ಕಿಂತ ಕಾಯ ಮರಿ ಇರತ್ತಾವ್ರಿ. ಅಣ್ಣ ನೀವು ಸ್ವಲ್ಪ ನಿಮ್ಮದು ಮೊಬೈಲ್ ನಂಬರ್ ಹೇಳಲ್ಲ ರೀ.
ಡಬಲ್ ನೈನ್ ರೀ.
ಡಬಲ್ ನೈನ್ ರೀ.
Four double five.
Four double five ರೀ.
Three six.
Three six ರೀ.
Three two nine ರೀ.
ತ್ರೀ ಟೂ ನೈನ್ ರೀ. ನೋಡಿ ದೋಸ್ತರ, ಇವ್ರಿಗೆ ಕಾಲ್ ಮರಿ ದೋಸ್ತರ, ಇವ್ರಿಗೆ ಚಲೋ ಚಲೋ ಮರಿ ತಂದು ಕೊಡ್ತಾರೆ ರೀ. ಮರಿ ಮಾತ್ರ ಭಾರಿ ಇದಾವ್ರಿ, ನೀಡ್ದವ್ರ ಮರಿ ರೀ. ಮರಿ ಮಾತ್ರ ಭಾರಿ ನೀಡ್ದ ಬ ಚಲೋ ಮರಿದಾವ್ರಿ. ಇವ್ರಿಗೆ ಕಾಲ್ ಮರಿ ಇವ್ರ ರೀ ಅಣ್ಣ ರೀ. ಮರಿದ ನೋಡಿ ದೋಸ್ತ ಕೇಳಿ ರೇಟ್ ರೀ. ಮಲಕ್ ರೇಟ್ದ ಮರಿ ರೀ ಇವ್ರಿ?
ಏಳು ಮರಿ ಅದಾವಣ್ಣ.
ಏಳು ಮರಿ ರೀ. ಅಣ್ಣ ಏನೇ ರೇಟ್ ಏಳು?
ಒಂಬತ್ತುವರೆ ಹೇಳಿ.
ಒಂಬತ್ತು ಸಾವಿರ ಹೇಳ್ತೀರಿ. ಅಣ್ಣ ಏನಿಗೇನು ಕೇಳಾಕ್ತಾರೇನ್ರಿ?
ಹ್ಞೂ, ಕೇಳತ್ತಾರಣ್ಣ.
ಹೆಂಗೆ ಹಿಡ್ದಣ್ಣ ಈಗ?
ಎಂಟ್ರ ಹಂಗೆ ಕೇಳತ್ತಾರ.
ಎಂಟು ಕೇಳ್ತಾರೆ, ಕೊಟ್ಟಿಲ್ಲ ನೀವು.
ಕೊಟ್ಟಿಲ್ಲ.
ಅಣ್ಣ ಪ್ಯಾನ್ ರೇಟ್ ಬಂದ್ರೆ ಕೊಡ್ತೀರಿ ನೀವು?
ಎಂಟು ಸಾವಿರದ ಎಂಟುನೂರು ಬಂದ್ರೆ.
ಎರಡು ಸಾವಿರ ಎಂಟು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಬೇರೆ ದೋಸ್ತರ, ಒಂದು ಎರಡು ಎರಡುವರೆ ತಿಂಗಳು ಮರಿದ ದೋಸ್ತರ. ಮರಿ ಮಾತ್ರ ನೀಡ್ದವ್ರಿ ಎಲ್ಲ ಎಲ್ಲ ಎಳಗ ಮರಿದವ್ರಿ. ಮಲಕ್ ರೇಸ ಮರಿ ರೀ. ಹೇಳ್ದ ಮರಿ?
ಒಂಬತ್ತುವರೆ.
ಒಂಬತ್ತು ಸಾವಿರ ಹೇಳ್ತೀರಿ. ಅಣ್ಣ ಕೊಡುದು ಪ್ಯಾನಿಲ್ಲ?
ಎಂಟೂವರೆ ಮಟ ರೀ.
ಎಂಟುವರೆ ಬಂದ್ರೆ ಕೊಡ್ತೀರಿ. ನೋಡು ಮರಿ ಮರಿ ಭಾರಿ ಅದಾವ ದೋಸ್ತ ನೋಡ್ರಿ. ಮೆಸ್ಸು ಬಕ್ರಿ ಒಂದು ಎರಡೂವರೆ ತಿಂಗಳು ಮರಿದವ್ರಿ. ನೋಡಿ ದೋಸ್ತ್ರ, ಒಂದು ಎರಡು ಮರಿದಾವ್ರಿ. ಒಂದು ಕಡ್ಲ ಮರಿತ್ರಿ, ಒಂದು ಹಂಚಿಗೆ ಮರಿತ್ರಿ. ಕೇಳಿ ಬರ್ರಿ ಮಾಲಕ್ ರೇಟ್. ಮಾಲಕ್ ರೀ ಇವಕ್ಕೆ ಏನು ಹೇಳಿ ಜೋಡಿ ರೀ?
ಹತ್ತುವರೆ ಸಾವಿರ ಒಂದೊಂದು ಏನ್ರಿ.
ಒಂದೊಂದು ಹತ್ತುವರೆ ಸಾವಿರ ಹೇಳ್ತೀರಿ.
ಹಾಂ ರೀ.
ಮಾಲಕ್ ರೀ ಏನು ಯಾರು ಕೇಳತ್ತೇನ್ರಿ ಈಗ?
ಕೇಳತ್ತಾರ, ಎಂಟೂವರೆ ಹಂಗೆ ಕೇಳತ್ತಾರ.
ಎಂಟುವರೆ ಹಂಗೆ ಕೇಳತ್ತಾರೆ, ಒಂದೊಂದು ಕೊಟ್ಟಿಲ್ಲ ನೀವು ರೀ.
ಕೊಟ್ಟಿಲ್ಲ ರೀ.
ಪ್ಯಾನ್ ರೇಟ್ ಬಂದ್ರೆ ಬಿಡ್ತೀರಿ?
ಒಂಬತ್ತರ ಹಂಗೆ ಬಂದ್ರೆ ಬಿಡ್ತೇನೆ ರೀ.
ಒಂಬತ್ತು ಸಾವಿರ ಬಂದು ಬಿಡ್ತೀರಿ. ನೋಡಿ ದೋಸ್ತ್ರ, ಪ್ಯಾನ್ಲ ಒಂಬತ್ತು ಸಾವಿರ ಬಂದು ಬಿಡ್ತೈತ್ರಿ. ಕಡ್ಲ ಮತ್ತು ಒಂದು ಹಂಚಿಗೆ ಮರಿತ್ರಿ. ಕೊಂಬ್ ಅಂದ್ರೆ ನೀಡ್ದ ಮರಿರಿ. ಹೋಗಿ ಎಲ್ಲ ಮಾ ಮೇಸ್ಕೋಕ್ ಮರಿ ಅಂದ್ರೆ ಭಾರಿ ಹಾಕ ದೋಸ್ತರ ಎಲ್ಲ. ಮಲಕ್ ಏನು ರೇಟ್ ಹೇಳ್ಕ್ರಿ?
ಎರಡು ಏನು?
ಹಾಂ ರೀ, ಜೋಡಿ ರೀ.
ಜೋಡಿಗೆ?
ಹಾಂ.
ಹನ್ನೊಂದುವರೆ ಒಂದು ಹೇಳಿ ನೋಡಿ.
ಹನ್ನೊಂದುವರೆ ಸಾವಿರ ರೀ. ನೋಡಿ ಸರ್, ಮರಿ ಮರಿ ಭಾರಿ ಅದ ದೋಸ್ತರ. ಒಂದು ಹಂಡ್ ಐತ್ರಿ, ಒಂದು ಒಂದು ಜಾಲ್ ಐತ್ರಿ.
ಜಾಲ.
ಮರಿ ಮರಿ ಭಾರಿ ಐತ್ರಿ, ನೀಟ್ ಅದಾವ ರೀ. ಮಲಕ್ ಏನಿಗೆ ಕೇಳಾಕ್ತಾರೇನ್ರಿ?
ಕೇಳಕ್ ಕುಂತಾರ್ರಿ.
ಹೆಂಗೆ ಕೇಳ ನಡದ್ರಿ?
ಎಂಟು ಸಾವಿರದ ಏಳ್ನೂರ ಕೇಳಕ್.
ಸರಿ, ಕೊಟ್ಟಿಲ್ಲ ನೀವು ರೀ. ಫ್ಯಾನ್ಲಿ ಬಂದು ಕೊಡ್ತೀರಿ ಮಲಕ್ರ?
ಒಂಬತ್ತು ಸಾವಿರ ಬಂದು ಕೊಡ್ತೀನಿ.
ಒಂಬತ್ತು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ ರೀ, ಮೇಸಾರ್ ಅದಾವ ರೀ.
ಎರಡು ಚಂದ.
ಎರಡು ಎಲ್ಲ ಜವಾರಿ ಮರಿದಾರಿ, ಸಣ್ಣಕ್ಕೆ ಮರಿ ರೀ, ಚಲೋ ಅದಾರ ದೋಸ್ತರ. ನೋಡಿ ದೋಸ್ತರ, ಏನ್ ತೊಡೆ ಮರಿದಾವ್ರಿ ನೀಟಾಗಿ ಜವಾರಿ ಮರಿ, ಪೈಟ್ರಿ ಮರಿ ಬಾರಿದ ಬರ್ರಿ ದೋಸ್ತರ. ಮಾಲಕ್ರ ಏಡ್ದ ಮರಿ ರೀ?
ಐದು ಮರಿ ಅದ ನೋಡಿ. ಐದು ಐದು
ಐದು ಮರಿದಾವ್ರಿ. ಏನ್ ರೇಟ್ ಹೇಳಿ ಮಾಲಕ್ರ? ಹನ್ನೆರಡು ಸಾವಿರ ಹೇಳ್ತೀರಿ ಮಾಲಕ್ರ. ನೋಡಿ ದೋಸ್ತರ, ಮಾಲಕ್ರ ಹನ್ನೆರಡು ಸಾವಿರ ಹೇಳ್ತಾ ಮರಿ ಮಾತ್ರ ಭಾರಿ ನೀಡ್ದಾವ್ರಿ, ಮರಿ ಮತ್ತೆ ಚಲೋ ಅದಾವ ಸರ್. ಮಾಲಕ್ರ ಈಗ ಕೇಳತ್ತಾರನ್ರಿ?
ಏ ಕೇಳಾಕತ್ತಾರಣ್ಣ, ಎಂಟೂವರೆ ಒಂಬತ್ತು ಅಂತಾರ.
ಕೊಟ್ಟಿಲ್ಲ ದೋಸ್ತರ ನೀವೇನು ಮಾಲಕ್ರ?
ಇನ್ನ ಕೊಟ್ಟಿಲ್ಲ.
ಪ್ಯಾನ್ಲೇನ ಮಾಲಕ್ರ ಎರಡು ಬಂದು ಬಿಡ್ತೀರಿ? ಒಟ್ಟು ಬಂದು ಮರಿ ಮೇಲೆ ಡಿಪೆಂಡ್ ರೀ, ಮರಿ ಮೇಲೆ ಡಿಪೆಂಡ್ ರೀ, ಹೆಚ್ಚಾಗ ಬಂದು ಕೊಡ್ತೀರಿ.
ಹಾಂ, ಮರಿ ಮ್ಯಾಗನ ನೋಡಿ ಹೆಚ್ಚ ಕಮ್ಮಿ ಕೊಡ್ತೇವೆ.
ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾರ ನೀಟ್ ಎಲ್ಲ, ಕೊಮ್ಮನೆ ಆಗ್ರಿ ಗಡ್ಡೆ ಆಗ್ರಿ ಎಲ್ಲ ರೀ. ಮರಿ ಕ್ವಾಲಿಟಿ ಮರಿ ದೋಸ್ತರ ಎಲ್ಲ ರೀ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ್ರಿ, ಎಲ್ಲ ಬಿಡ್ಚಂಡ ಮರಿದಾವ್ರಿ ದೋಸ್ತರ ಎಲ್ಲ. ಜವಾರಿ ಮರಿ ಚಲೋ ಅದಾವ್ರಿ ನೀಟಾಗಿ ರೀ. ಮಾಲಕ್ರ ಏನು ರೇಟ್ ಐತ್ರಿ ಎಲ್ಲಾಕ್ರು ಇವ್ರು? ಹಾಂ ರೀ, ಹನ್ನೆರಡು ಸಾವಿರ ರೀ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ ದೋಸ್ತರ, ಮೆಸ್ ಅವ್ರಿ ರೀ, ಬಾರಿ ನೀಟ್ ಅದಾರ. ಮ ಮಾಲಕ್ರ ಯಾಕಂದ್ ಫೋನ್ ಫೋನ್ ಬಾ ಬಿಜಿ ಆಗ್ಯಾರ ರೀ, ಕೇಳ್ಬೇಕಾರ. ನೋಡ ಬರ್ರಿ ದೋಸ್ತರ, ಇಲ್ಲಿ ತೊಡಿ ಪ್ಯಾಟ್ರಿ ಮರಿದಾವ್ರಿ, ರೇಟ್ ಕೇಳೋಣ ಬರ್ರಿ ಮಾಲಕ್ರ ರೀ.
ಹನ್ನೆರಡುವರೆ ಅಣ್ಣ ಒಂದ್ ಮರಿ.
ಮರಿ ಮಾತ್ರ ಭಾರಿ ನೀಟ್ನಾಗ ಇದಾವ ರೀ. ಮಾಲಕ್ರ ಇವಕ್ಕೆ ಏನು ರೇಟ್ ಹೇಳ್ರಿ?
ಹನ್ನೆರಡುವರೆ ಒಂದ್ ಹೇಳ್ತೀರಣ್ಣ.
ಹಾಂ ರೀ, ಹನ್ನೆರಡು ಸಾವಿರ ಒಂದು ಹೇಳ್ತೀರಿ.
ಹನ್ನೆರಡುವರೆ.
ಮಾಲಕ್ರ ಏನಿಗೆ ಕೇಳತ್ತೀರೇನ್ರಿ?
ಹಾ, ಕೇಳ್ತಾರಣ್ಣ.
ಹೆಂಗೆ ಮಾಲಕ್ರೀಗ?
ಒಂಬತ್ತುವರೆ ಮಟ್ಟ ಕೇಳ್ತಾರೆ.
ಒಂಬತ್ತು ರೂಪಾಯಿ ಕೇಳ್ತಾರ, ಕೊಟ್ಟಿಲ್ರಿ.
ಎಂಟು ಮರಿ ಇದ್ದು ನಾಲ್ಕು ಕೊಟ್ಟಿ, ನಾಲ್ಕು ಅದಾವಣ್ಣ.
ನಾಲ್ಕು ಉಳ್ದಾವ್ರಿ. ಮಾಲಕ್ರ ಇದ್ರ ಪ್ಯಾನ್ಲೇಟ್ ಅಂದ್ರೆ ಬಿಡ್ತೀರಿ?
ಹತ್ತು ಸಾವಿರ ಆದ್ರೆ ಕೊಡ್ತಾನ ಅಣ್ಣ.
ಹತ್ತು ಸಾವಿರ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ ದೋಸ್ತರ. ಪ್ಯಾನೆಲ್ ಮಾಲಕ್ರ ಹತ್ತು ಸಾವಿರ ಬಂದ್ರೆ ಕೊಡ್ತಾರತ್ರಿ. ಮರಿ ಮತ್ತು ಕೊಂಬನಿ ಎಲ್ಲ ನೀಟಾಗಿ ಇದಾವ ದೋಸ್ತರ ಎಲ್ಲ. ಹದಿನಾರು ಅದಾವ ಮರಿ ರೀ.
ಹ್ಞೂ ರೀ.
ಏನಿರಿ ಹದಿನಾರು ರೇಟ?
ಇವಕ್ಕೆ ಹತ್ತುವರೆ ಹೆಂಗೆ ಹೇಳ್ತೀರಿ?
ಹತ್ತುವರೆ ಸಾವಿರ ಹೇಳ್ತೀರಿ.
ಹ್ಞೂ ರೀ.
ನೋಡಿ ದೋಸ್ತರ, ಹತ್ತುವರೆ ಹೇಳ್ತಾರ ಮಾಲಕ್ರ. ಮಾಲಕ್ರ ಇವತ್ತು ಮಾರ್ಕೆಟ್ ಹೆಂಗೈತಿ?
ಮಾರ್ಕೆಟ್ ಇವತ್ತು ಡೌನ್ ಐತ್ರಿ ಇವತ್ತು.
ಡೌನ್ ಐತ್ರಿ ಇವತ್ತು.
ಹ್ಞೂ ರೀ.
ಇದ್ರಿ ಪಾ ಪ್ರೈಸ್ ಡೌನ್ ಐತಿ ಇವತ್ತು ರೀ.
ಸ್ಟ್ರೈಕ್ ಮಾಡಕತ್ತಾರಲ್ರಿ. ಹ್ಞೂ ರೀ.
ಪ್ಯಾನೆಲ್ ಏಟ್ ಬಂದ್ರೆ ಬಿಡ್ತೀರಿ ಅಂದ್ರ?
ಹೆಂಗೆ ರೀ?
ಪ್ಯಾನಿಲ್ಲ ಏಟ್ ಬಂದ್ರೆ ಕೊಡ್ತೀರಿ ಮರಿ ಇದನ್ನು?
ಇವು ಒಂಬತ್ತು ಸಾವಿರದ ಎರಡುನೂರು ಅದಾರ ಕೊಡ್ತೀವಿ ರೀ.
ಒಂಬತ್ತು ಸಾವಿರದ ಎರಡು ನೂರು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ನಿಮ್ದೇನು ಮೊಬೈಲ್ ನಂಬರ್ ಹೇಳ್ತೀರನ?
ಹ್ಞೂ ರೀ.
ಹೇರ್ಲೆ.
ತೊಂಬತ್ತ್ಮೂರು ಎಂಬತ್ತು ತೊಂಬತ್ತೆರಡು ಎಪ್ಪತ್ತೈದು ಹತ್ತು ರೀ.
ತೊಂಬತ್ತ್ಮೂರು ಎಂಬತ್ತು ತೊಂಬತ್ತೆರಡು ಎಪ್ಪತ್ತೈದು ಹತ್ತು.
ಹ್ಞೂ ರೀ.
ನೋಡಿ ದೋಸ್ತರ, ಇವ್ರಿಗೆ ಕಾಲ್ ಮರಿ ಎನಿ ಟೈಮ್ ಕಾಲ್ ರಿಸೀವ್ ಮಾಡ್ತಾರೆ. ಇವ್ರಿಗೆ ಚಲೋ ಚಲೋ ಮರಿ ಇರ್ತಾವ ದೋಸ್ತರ. ಮರಿ ಮರಿ ಎಲ್ಲ ಭಾರಿ ಇರ್ತಾವ ದೋಸ್ತರ ಎಲ್ಲ. ನೋಡ್ಸಲ ಅಂತ ಮರಿದ ಬರ್ರಿ ದೋಸ್ತರ, ಭಾರಿ ಮರಿದಾರ ನೀಟ್ರಿ, ಅಗ್ದಿ ಚೈಸಿ ಮರಿದಾರಿ. ಕರಿ ಕೊಂಬಿನ ಮರಿ, ಕರಿ ಮುತ್ತಿ ಮರಿ. ಮಲಕ್ ಹಿಡ್ದ ಮರಿ ತೋಟದಾಗ ಹದಿನಾಲ್ಕು ಮರಿದಾವ.
ಹದಿನಾಲ್ಕು ಮರಿ ನೋಡಿ ನೀವು.
ಹದಿನಾಲ್ಕು ಮರಿ ಏನು ರೇಟ್ ಹೇಳಿ ಹತ್ರ?
ಇವ ಹನ್ನೆರಡುವರೆ ಹೇಳ್ತೇವೆ, ನಾ ನೋಡಿ ಕೊಡ್ತೀವಿ.
ಹನ್ನೆರಡು ವರ್ಷ ಬಂದ್ರೆ ಹೇಳ್ತೀರಿ. ನೋಡಿ ನೋಡಿ ದೋಸ್ತರ, ಹನ್ನೆರಡು ಸಾವಿರ ಹೇಳ್ತಾ ಹತ್ರ ಮಾಲಕ್ ರೀ. ಮರಿ ಮಾತ್ರ ಭಾರಿ ಇದಾವ ದೋಸ್ತರ, ನೀಟ್ ಅಗ್ದಿ ಸೆಲೆಕ್ಷನ್ ಮರಿದಾವ ದೋಸ್ತರ ಎಲ್ಲ ಇವು. ಮರಿ ಮಾತ್ರ ನೀಟ್ ಭಾರಿ ಇದಾವ್ರಿ ಮಾಲಕ್.
ಮಾಲಕರ ಆಯ್ತು ಈಗ ಹೆಂಗೆ ಹೇಳ್ತಾರ್ರಿ ಮಾಲಕರ? ಹೆಂಗೆ ಹೇಳ್ತಾರ ಈಗ ರೀ? ಹತ್ತೂರ ಕೇಳ್ತಾರ ನೋಡಿ ದೋಸ್ತರ, ಹತ್ತೂರ ಕೇಳ್ತಾರ ಮಾಲಕರ ಕೊಟ್ಲತ್ರ. ಅಣ್ಣ ಫೈನಲ್ ರೇಟ್ ಬಂದು ಬಿಡ್ತೀರಿ? ಒಟ್ಟು ಹೆಚ್ಚಕೊಂಡ್ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಹೆಚ್ಚಕೊಂಡ್ ಬಂದ್ರೆ ಕೊಡ್ತಾರ. ಹತ್ತುವರೆ ಕೇರಿ ಮರಿ ಕೊಟ್ಟಿಲ್ರಿ. ಮರಿ ದೋಸ್ತರ ಭಾರಿ ಅದಾವ್ರಿ, ಎಳಗ ಮರಿ ರೀ, ಅಗದಿ ನೀಟ್ ಮರಿ ಅದಾವ ದೋಸ್ತರ ಇವು. ದೋಸ್ತರ ಮೊದಲ ಮಾರ್ಕೆಟ್ನಾಗ ಫೈಟರ್ ಮರಿ ಬಂದ ದೋಸ್ತರ, ಭಾರಿ ಮರಿ ಅದಾವ ದೋಸ್ತರ ಇವು. ಕರ್ಲ ಮರಿದಾವ್ರಿ, ಬಲ್ಲ ಮರಿದಾವ್ರಿ. ತೊಳಿ ಮರಿದಾವ ನೋಡಿ ಬರ್ರಿ, ಎಳಗ ಮರಿದಾವ್ರಿ, ಕೋಮನೆ ಭಾಳ ನೀಟಾಗಿ ಮರಿದಾವ್ರಿ. ಎಳ್ದ ಮಾಲಕ್ರ ಮರಿ ಅಲ್ಲ ಅವು?
ಮರಿ ಒಂದು ಮೂವತ್ತೈದು ಮರಿ ಅದಾವ.
ಮೂವತ್ತೈದು ಮರಿದಾವೆಲ್ಲ. ಎಲ್ಲ ಕೆಲ ಏನು ರೇಟ್ ಹೇಳ್ತೀರಿ ಅದನ್ನ?
ಹನ್ನೊಂದುವರೆ ಹಂಗೆ.
ಹನ್ನೊಂದುವರೆ ಸಾವಿರ. ಲಾಟ್ ಲಾಟ್ ಆದ್ರೆ ಏನು ಕೊಂಡು ಬಂದ್ರೆ ಕೊಡ್ತೀರಿ ಪ್ಯಾನೆಲ್ಲ?
ಹತ್ತು ಸಾವಿರ ಎರಡುನೂರು, ಹತ್ತುವರೆ ಆರು ಕೊಡು.
ಹತ್ತು ಸಾವಿರ ಎರಡು ಹತ್ತುವರೆ ಬಂದ್ರೆ ಕೊಡ್ತೀರಿ ಅಟ್ಟು ಕೊಟ್ಟು ಲಾಟ್ ಲಾಟ್ ಆದ್ರ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ್ರಿ, ನೀಟ್ ಅದಾವ್ರಿ. ಕೊಂಬನ್ಯಾಗ ಪಂಬ್ನ್ಯಾಗ ಚಲೋ ಅದಾವ್ರಿ ಇವತ್ತೇ ಮರಿ. ಅಣ್ಣ ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಹೇಳು.
Seven double three eight one two four five four two.
Seven double three eight one two four five four two.
ಬೇಕಾದ ಫೋನ್ ಹಚ್ಚಿರಿ.
ನೋಡಿ ದೋಸ್ತರ, ಇವಾಗ ಬೇಕಾದ ಪೋ ದೋಸ್ತರ ಚಲೋ ಚಲೋ ಮರಿ ಕೊಡ್ತಾರೆ ಇವ್ರ, ಅಗ್ದಿ ಪ್ಯೂರ್ ಮರಿ ತಾವ್ರ ಎಳಗ್ರಿ. ಅಣ್ಣ ನಿಮ್ದು ಯಾವ್ರಂದ್ರಿ? ಬದಾಮಿ ಅಲ್ರಿ?
ಬದಾಮಿ ಹತ್ರ ಆಡ್ದಲ್ಲ.
ಹಾಂ, ಇವರು ಬದಾಮಿ ಸೈಡ್ದವ್ರಿ. ಮರಿ ಚಲೋ ಚಲೋ ತರ್ತಾರೆ ಎಲ್ಲ ರೀ. ಎಳಗ ಮರಿ ಅದಾವ ನೋಡ್ರಿ.